ನಮಸ್ತೆ, welcome to News Sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಚುನಾವಣಾ ಬಾಂಡ್ ರದ್ದತಿ ನಂತರ ಈಗ SBI supreme ಕೋರ್ಟ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದೆ. ಯಾವ್ಯಾವ ಕಂಪನಿಗಳು ಯಾವ್ಯಾವ ಪಕ್ಷಕ್ಕೆ ದೇಣಿಗೆ ಕೊಡೋಕೆ ಅಂತ ಬಾಂಡ್ ತಗೊಂಡಿವೆ ಅನ್ನೋ ವಿವರಗಳು ಈಗ ಬಯಲಾಗಿವೆ. ಬಿಜೆಪಿಗೆ ಚುನಾವಣಾ ಬಾಂಡ್ ಮೂಲಕ 6,000 ಕೋಟಿ ಸಂದಾಯವಾಗಿದ್ರೆ, ಇತರ ಪಕ್ಷಗಳಿಗೆ ಒಟ್ಟು 14,000 ಕೋಟಿ ಹಣ ಸಂದಾಯ ಆಗಿದೆ. ಆದರೆ ಪ್ರತಿಪಕ್ಷಗಳು ಮಾತ್ರ ಬಿಜೆಪಿಯನ್ನ ಮಹಾಪರಾಧ ಮಾಡಿದೆ ಅನ್ನೋ ಥರ ಬಿಂಬಿಸ್ತಾ ಇವೆ. 6,000 ಕೋಟಿ ಹಣನ election ಬಾಂಡ್ ಮೂಲಕ ಪಡೆಯೋದಕ್ಕೆ ಬಿಜೆಪಿ ಸರ್ಕಾರ ಇಡಿ ಮತ್ತು IT ದಾಳಿಯ ಅಸ್ತ್ರಗಳನ್ನು ಬಳಸಿದೆ, ಹೆದರಿಸಿ ಸುಲಿಗೆ ಮಾಡಿದೆ ಅನ್ನೋ ಆರೋಪನ ಸಹ ಸಿದ್ದರಾಮಯ್ಯ ಆ್ಯಂಡ್ congress ಲೀಡರ್ಗಳು ಮಾಡ್ತಾ ಇದ್ದಾರೆ. ನಾನು congress ಇಗೆ ಕೇಳ್ತೀನಿ, 6,000 ಕೋಟಿ ಪಡೆಯೋದಕ್ಕೆ ಬಿಜೆಪಿ ಬೆದರಿಕೆ ಅಸ್ತ್ರ ಪ್ರಯೋಗ ಮಾಡಿರೋದಾದ್ರೆ ಪ್ರತಿಪಕ್ಷಗಳು 14,000 ಕೋಟಿ ಪಡೆಯೋದಕ್ಕೆ ಯಾವ ಅಸ್ತ್ರ ಪ್ರಯೋಗ ಮಾಡಿವೆ? ವೀಕ್ಷಕರೇ, ಇವತ್ತು electrolbond ಸದ್ದು ಮಾಡ್ತಾ ಇರೋ ಈ ಹೊತ್ತಲ್ಲಿ ನಾನೊಂದು ಕುತೂಹಲಕಾರಿ ಮಾಹಿತಿಯನ್ನ ಸ್ಫೋಟ ಮಾಡ್ತೀನಿ. ಎಸ್, ಇದು rajeevgandhi ಫೌಂಡೇಶನ್ ಪಡೆದ ದೇಣಿಗೆಯ ಕಂಪ್ಲೀಟ್ ಡೀಟೇಲ್ಸ್. ಈಗ congress ರಿಪೀಟೆಡ್ ಆಗಿ ಹೇಳ್ತಾ ಇರೋ ಒಂದು ಮಾತೇನಂದ್ರೆ, ಸರ್ಕಾರಕ್ಕೆ ಯಾವುದೋ ಕಂಪನಿ ಅಥವಾ ಉದ್ಯಮಿ ದೊಡ್ಡ ಮೊತ್ತದ ಡೊನೇಷನ್ ಕೊಡ್ತಾ ಇದ್ದಾರೆ ಅಂದ್ರೆ ಸರ್ಕಾರ ಅವರಿಗೆ ಅನುಕೂಲ ಆಗೋ ಥರ ನಡ್ಕೊಳ್ಳುತ್ತೆ, ಸರ್ಕಾರ ಆ ಉದ್ಯಮಿಗಳಿಗೆ ಲಾಭ ಸಿಗೋ ಥರ ನೋಡ್ಕೊಳ್ಳುತ್ತೆ ಅಂತ. ಇದೇ ಲಾಜಿಕ್ ಪ್ರಕಾರವಾಗಿ ಮಾತಾಡೋಣ. ಸದ್ಯಕ್ಕೆ ಈಗ rajeevgandhi ಫೌಂಡೇಶನ್ಗೆ ಬಂದಿರೋ ದೇಣಿಗೆಯ ವಿವರಗಳನ್ನ ನೀಡ್ತಾ ಹೋಗ್ತೀನಿ, ಒಂದ್ಸಲ ನೀವೇ ನೋಡಿ. ಆ ನಂತರ congress ನಮಗೆ ಉತ್ತರ ನೀಡಬೇಕು. rajeevgandhi ಫೌಂಡೇಶನ್ಗೆ ಭಾರೀ ಭಾರಿ ದೇಣಿಗೆ ನೀಡಿರೋ ಈ ವ್ಯಕ್ತಿಗಳಿಗೆ congress ಏನು ಪ್ರತ್ಯುಪಕಾರ ಮಾಡಿತ್ತು ಅಂತ. By the way, Rajiv Gandhi foundation ಬಗ್ಗೆ ಹೇಳೋದಾದ್ರೆ ಇದು ಒಂದು NGO. ಇದರ ಚೇರ್ಪರ್ಸನ್ ಶ್ರೀಮತಿ ಆಂಟೋನಿಯೋ ಮೈನೋ ಅಲಿಯಾಸ್ ಸೋನಿಯಾ ಗಾಂಧಿ. ಇದರ ಮುಖ್ಯ ಟ್ರಸ್ಟಿಗಳು rahulgandhi ಮತ್ತು ಪ್ರಿಯಾಂಕಾ ಗಾಂಧಿ. ಇನ್ನೂ ಕೆಲವು ಕಾಂಗ್ರೆಸ್ಸಿಗರು ಇದರ ಟ್ರಸ್ಟಿ ಸೀಟಲ್ಲಿದ್ದಾರೆ. ಓಕೆ, ಈಗ rajeevgandhi ಫೌಂಡೇಶನ್ಗೆ ಬಂದಿರೋ ಡೊನೇಷನ್ ಅಮೌಂಟ್, ಅದನ್ನು ಕೊಟ್ಟಿರೋರ ಹೆಸರು ಇತ್ಯಾದಿ ಡೀಟೇಲ್ಗಳನ್ನು ನೋಡೋಣ. ನಂಬರ್ 1, ಮೆಹುಲ್ ಚೌಕ್ಸಿ. 2014ರಲ್ಲಿ ನವಿರಾಜ್ ಎಸ್ಟೇಟ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಕಂಪನಿ 10 ಲಕ್ಷ ರೂಪಾಯಿಯ ಚೆಕ್ ಕೊಡುತ್ತೆ rajeevgandhi ಫೌಂಡೇಶನ್ಗೆ. ಚೆಕ್ ನಂಬರ್ ಕೂಡ ಹೇಳ್ತೀನಿ, it is 676400, dated 29/8/2014. ವೀಕ್ಷಕರೇ, ಈ ನವಿರಾಜ್ ಎಸ್ಟೇಟ್ ಮೇಹುಲ್ ಚೌಕ್ಸಿ ಒಡೆತನದ ಗೀತಾಂಜಲ್ ಆ್ಯಂಡ್ ಕಂಪನಿಯ ಸಿಸ್ಟರ್ ಕನ್ಸರ್ನ್ಸ್.
ನಿಮಗೆ ಮೆಹುಲ್ ಚೌಕ್ಸಿ ಅನ್ನೋ ಕ್ರಿಮಿನಲ್ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಸುವ ಅಗತ್ಯ ಇಲ್ಲ ಅನ್ಕೋತೀನಿ. Okay, number 2, Rana Kapoor. Yes Bank ವಂಚನೆಯಲ್ಲಿ ಆರೋಪಿಯಾಗಿರೋ ರಾಣಾ ಕಪೂರ್ನಿಂದ rajeevgandhi ಫೌಂಡೇಶನ್ಗೆ 9.45 ಲಕ್ಷ ಸಂದಾಯ ಆಗತ್ತೆ. ನಿಮಗೆ ನೆನಪಿರಬಹುದು, ಇದೇ ರಾಣಾ ಕಪೂರ್ ಪ್ರಿಯಾಂಕಾ ವಾಡ್ರಾಳಿಂದ 2 ಕೋಟಿ ಮೌಲ್ಯದ ಪೇಂಟಿಂಗ್ ಒಂದನ್ನು ಖರೀದಿ ಮಾಡ್ತಾನೆ. ಅದರ ಪೇಮೆಂಟ್ ಕೂಡ ಎಸ್ ಬ್ಯಾಂಕ್ನಿಂದಲೇ ಆಗಿರುತ್ತೆ. ನಂಬರ್ 3, ಜಿಗ್ನೇಶ್ ಶಾ. 2011 ಅಕ್ಟೋಬರ್ 27ರಂದು ಜಿಗ್ನೇಶ್ ಶಾ rajeevgandhi ಫೌಂಡೇಶನ್ಗೆ 50 ಲಕ್ಷ ಹಣ ನೀಡ್ತಾನೆ. ಈ Jignesh Shah National Spot Exchange ಲಿಮಿಟೆಡ್ನ ಹಗರಣದಲ್ಲಿ ಪ್ರಮುಖ ಆರೋಪಿ ಅನ್ನೋದನ್ನು ನೀವಿಲ್ಲಿ ಗಮನಿಸಬೇಕು. Number 4, notorious Zakir Naik. Islamic Research Foundation ಹೆಸರಲ್ಲಿ 2011 ಜುಲೈ 8ರಂದು rajeevgandhi ಫೌಂಡೇಶನ್ 50 ಲಕ್ಷ ಹಣ ಸ್ವೀಕರಿಸುತ್ತೆ. ಈ ಇಸ್ಲಾಮಿಕ್ ರಿಸರ್ಚ್ ಫೌಂಡೇಶನ್ ಇಡೀ ದೇಶಕ್ಕೆ ಗೊತ್ತಿರೋ ಕುಖ್ಯಾತ ಜಾಕಿರ್ ನಾಯಕ್ನ ಒಡೆತನದ್ದು ಅನ್ನೋದು ಇಲ್ಲಿ ವಿಶೇಷ. ಇನ್ನು number 5, Chinese government. S, 2006 ಹಾಗೂ 2009ರ ಮಧ್ಯ rajeevgandhi ಪ್ರತಿಷ್ಠಾನಕ್ಕೆ ಚೀನಾ ಸರ್ಕಾರದಿಂದ 1 ಕೋಟಿ ದೇಣಿಗೆ ಹರಿದು ಬರುತ್ತೆ. Number 6, George Soros. Friedrich Naumann Foundation. ಇದು ಜರ್ಮನ್ ಲಿಬರಲ್ಗಳು ನಡೆಸ್ತಾ ಇರೋ NGO. ಈ NGOಗೆ ಫಂಡ್ ಮಾಡೋದು ಜಾರ್ಜ್ ಸೋರಸ್. ಒಂದು NGO ಇನ್ನೊಂದು ದೇಶದ NGOಗೆ ಇಲ್ಲಿ ದೇಣಿಗೆ ನೀಡುತ್ತೆ. ಎಸ್, ಜಾರ್ಜ್ ಸೋರಸ್ congress ಪಕ್ಷಕ್ಕೆ ಯಾವ ರೀತಿಯಲ್ಲಿ ಫಂಡಿಂಗ್ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಫ್ರೆಡ್ರಿಚ್ ಫೌಂಡೇಶನ್ ಮತ್ತು ಕ್ಲಿಂಟನ್ ಫೌಂಡೇಶನ್ ಮೂಲಕ ಜಾರ್ಜ್ ಸೋರಸ್ rajeevgandhi ಫೌಂಡೇಶನ್ಗೆ ಅತಿ ದೊಡ್ಡ ಮಟ್ಟದ ಹಣವನ್ನು ದೇಣಿಗೆಯಾಗಿ ನೀಡ್ತಾನೆ. ಇದು ಚುನಾವಣಾ ಬಾಂಡ್ ಬರೋದಕ್ಕೂ ಮೊದಲು ನಡೀತಾ ಇದ್ದ ದೇಣಿಗೆಗಳು. congressಗೆ ಹರಿದು ಬರ್ತಾ ಇದ್ದ ಕೋಟ್ಯಾಂತರ ರೂಪಾಯಿಗಳ ಮಧ್ಯೆ ಕಾಣಿಸಿರೋ ಚಿಕ್ಕ ಚಿಕ್ಕ ಅಮೌಂಟ್ಗಳ ದೇಣಿಗೆ ಇದು. rajeevgandhi ಫೌಂಡೇಶನ್ ಅನ್ನೋದು ಇವರು ಹಣ ಪಡೆಯೋದಕ್ಕೆ ಮಾಡಿಕೊಂಡಿದ್ದ ಒಂದು ಚಿಕ್ಕ ರಾಜಮಾರ್ಗ. ಇವರಿಂದೆಲ್ಲ ಹೀಗೆ ಹಣ ಪಡೀತಾ ಇದ್ದ ನೆಹರು ಫ್ಯಾಮಿಲಿ ಅಥವಾ ಸೋನಿಯಾ ಆ್ಯಂಡ್ ಟೀಮ್ ಈ ಉದ್ಯಮಿಗಳಿಗೆ ಏನು ಫೇವರ್ ಮಾಡಿತ್ತು? ಕೇಳಬೇಕಾದ ಪ್ರಶ್ನೆ ಅಲ್ವಾ? ಚುನಾವಣಾ ಬಾಂಡ್ನಲ್ಲಿ ಈಗ ದಾನಿಗಳ ಹೆಸರು ಈಸಿಯಾಗಿ ಗೊತ್ತಾಗ್ತಾ ಇದೆ. ಇವರು ತಮ್ಮ ಅಧಿಕಾರಾವಧಿಯಲ್ಲಿ ದೇಣಿಗೆ ಪಡೆದಿರೋದ್ರ ದಾಖಲೆಗಳನ್ನು ಸಬ್ಮಿಟ್ ಮಾಡಲಿ ಅಲ್ವಾ? ಬಿಜೆಪಿ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳಿಂದ ಲೀಗಲ್ ಆಗಿನೇ ಚುನಾವಣಾ ಬಾಂಡ್ ಮೂಲಕ ಹಣ ಪಡೆದದನ್ನ congress ಕ್ರೈಮ್ ಅನ್ನೋ ಥರ ಬಿಂಬಿಸ್ತಾ ಇದೆ. ಹಾಗಾದ್ರೆ congress ಆಗ ಶತ್ರು ರಾಷ್ಟ್ರ ಚೈನಾದಿಂದ ದೇಣಿಗೆ ಪಡೆದಿದ್ದಕ್ಕೆ ಏನು ಹೇಳಬೇಕು? ಜಾರ್ಜ್ ಸೋರಸ್ ಥರದ ವ್ಯಕ್ತಿಗಳಿಂದ ರೆಕಾರ್ಡ್ ಇಲ್ಲದೆ ಫಂಡ್ ತಗೊಂಡಿರೋದನ್ನ ಏನಂತ ಕರಿಬೇಕು? Congress must answer.
ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.